ಎಲ್ಲಾ ಮೆಟ್ಟಿಲುಗಳು ಕಾಣದೆ ಹೋದರೂ ನಂಬಿಕೆಯು ತನ್ನ ಮೊದಲ ಹೆಜ್ಜೆಯನ್ನು ಇಡುತ್ತದೆ. ಉಷಾ ಹೇಳುವ ಚಂದದ ಕಥೆಗಳು ಕಥಾ ಸಂಕಲನದ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳಲಿರುವ ಕತೆ Nagamma Vs ಪಿಶಾಚಿನಿ. ಮುಖ ನೋಡಿ ಮಣೆ ಹಾಕುವ ಮನುಷ್ಯನ ಬುದ್ಧಿಯು ಮನುಷ್ಯನ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ಕಣ್ಣೆದುರೇ ನಡೆದ ಪವಾಡವನ್ನು ಗುರುತಿಸದ ನಾಗಿಯ ಜೀವನದ ದಾರಿ ಹೇಗೆ ಬದಲಾಗುವುದು ಎಂಬುದೇ ಈ ಕಥೆಯ ಸಾರಾಂಶ. ಇನ್ನೂ ಚಂದಾದಾರರಾಗಿಲ್ಲವಾದರೆ ಚಂದಾದಾರರಾಗಿ, ನನ್ನ ಕಥೆಗಳನ್ನು ಇಷ್ಟಪಡಿರಿ, ವಿಡಿಯೋಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಿಮ್ಮ ಭಾವನೆಗಳನ್ನು ಅನುಭವಗಳನ್ನು ನನ್ನೊಂದಿಗೆ ಹಂಚಿಕೊಳ್ಳಿರಿ. ನಾಗಬನದಲ್ಲಿ ನಾಗಮ್ಮ ದೇವಿಗೆ ದೀಪಸೇವೆ ಸಲ್ಲಿಸಿ ಹೊರಬಂದ ನಾಗಿ ಸ್ವಲ್ಪ ದೂರದಲ್ಲಿದ್ದ ಅರಳಿ ಮರದ ಕೆಳಗೆ ಕುಳಿತಳು. ಬೇಗ ಹೋಗಿ ಏನು ಮಾಡಲಿ ಮನೆಯಲ್ಲಿ ಎಂದು ಏದುಸಿರು ಬಿಡುತ್ತಾ ಕುಳಿತ ನಾಗಿಯ ಮೂಗಿಗೆ ಏನೋ ಕೊಳತ ವಾಸನೆ ಬಡಿಯಿತು. ಏನಿರಬಹುದು ಎಂದು ಅತ್ತಿತ್ತ ನೋಡಿದರೆ ತನ್ನ ಬೆನ್ನ ಹಿಂದೆ ಕುಳಿತ ಹರಕು ಸೀರೆಯ ಮೈಮೇಲೆಲ್ಲ ಏನೇನೋ ಹುಣ್ಣುಗಳಾಗಿರುವ ಅತ್ಯಂತ ಕೊಳಕು ಮುದುಕಿಯೊಬ್ಬಳು ಕಾಣಿಸಿದಳು. ಇವಳನ್ನು ನೋಡಿ ಜೋರಾಗಿ ಬಾಯಿ ತೆರೆದು ನಕ್ಕ ಮುದುಕಿಯ ಬೊಚ್ಚು ಬಾಯಲ್ಲಿ ಅಲ್ಲೊಂದು ಇಲ್ಲೊಂದು ಹುಳುಕು ಹಲ್ಲುಗಳು. ಪಾಪ ಎನಿಸಿದರೂ ಇಂತಹ ಇಲಿಸತ್ತ ದುರ್ವಾಸನೆ ಅವಳ ಮೈಯಿಂದ ಬಾಯಿಯಿಂದ ಬರುತ್ತಿದೆ ಎನಿಸಿ ಅಸಹ್ಯವಾಯಿತು ನಾಗಿಗೆ. ಮುದುಕಿ ಸ್ವಲ್ಪ ಜರುಗಿ ಇವಳ ಪಕ್ಕ ಕುಳಿತಾಗ ನಾಗಿ ಎದ್ದು ದೂರ ಹೋದಳು. ಅಷ್ಟರಲ್ಲಿ ಬನದ ಕಡೆಯಿಂದ ಶಾಸಕ ಸಂಗೇಗೌಡನ ಕಾರು ಜೋರಾಗಿ ಧೂಳೆಬ್ಬಿಸುತ್ತಾ ಸರಿದು ಹೋದಾಗ ನಾಗಿ ಸಶಬ್ದವಾಗಿ ನೆಟಿಕೆ ಮುರಿದು ಹತ್ರದಲ್ಲಿದ್ದ ಮಣ್ಣನ್ನು ತೆಗೆದು ಕಾರಿನ ಕಡೆ ತೂರಿದಳು. ಅಷ್ಟೊಂದು ಕೋಪವೇ ನಾಗು ಸಂಗೇಗೌಡನ ಮೇಲೆ? ಅಷ್ಟಕ್ಕೂ ಅದರಲ್ಲಿ ಅವನ ತಪ್ಪೇನಿದೆ? ಅವನ ಮಗ ಮಾಡಿದ ಕಾರು ಅಪಘಾತವನ್ನು ನಿನ್ನ ಗಂಡ ಇಷ್ಟಪಟ್ಟೇ ತನ್ನ ಮೇಲೆ ಹಾಕಿಕೊಂಡ. ಪರಿಹಾರವಾಗಿ ಅವನು ನಿನ್ನ ಗಂಡ ಕೇಳಿದಷ್ಟು ಹಣ ಕೊಟ್ನಲ್ಲ. ಅಜ್ಜಿಯ ಸ್ವರ ಜಲ್ಲಿಕಲ್ಲುಗಳನ್ನು ಡಬ್ಬದಲ್ಲಿ ಹಾಕಿ ಅಲುಗಾಡಿಸಿದಂತೆ ಕರ್ಕಶವಾಗಿತ್ತು. ಹಾ, ನಿನಗೆ ಈ ವಿಷಯ ಹೇಗೆ ಗೊತ್ತಜ್ಜಿ? ಆಶ್ಚರ್ಯದಿಂದ ಕೇಳಿದಳು ನಾಗಿ. ನೀನೇ ಹೇಳಿದ್ದೆ ಅಲ್ಲ 2 ವರ್ಷಗಳ ಹಿಂದೆ. ಅಜ್ಜಿ ಹೇಳಿದಾಗ ನಾಗಿ ಸಂದೇಹದಿಂದ ಕೇಳಿದಳು, ಮತ್ತೇನು ಗೊತ್ತು ನಿನಗೆ? ಸಂಗೇಗೌಡ ಕೊಟ್ಟ ಹಣವನ್ನು ನೀನು ಜತನದಿಂದ ಕಾಪಾಡ್ಲಿಲ್ಲ. ಮಗನುದ್ದಕ್ಕೂ ಮಮತೆಯಿಂದ ಸುರಿದೆ. ಅವನು ಆ ಹಣದಿಂದ ಕುಡುಕನಾದ. 2 ವರ್ಷಗಳಿಂದ ಕುಡಿದು ಕುಡಿದು ನಿನ್ನ ಬಾಳಿಗೆ ಮುಳ್ಳಾದ. ಅಜ್ಜಿ ಹೇಳಿದಾಗ ನಾಗಿ ಕೋಪದಿಂದ ಕಿರುಚಾಡಿದಳು. ಸಾಕು ನಿಲ್ಲಿಸು. ಅವನು ವ್ಯಾಪಾರ ಮಾಡ್ತೇನೆ ಅಂತ ಹೇಳಿದ್ದಕ್ಕೆ ನಾನು ನಂಬಿದೆ. ಹೀಗಾಗ್ತಾನಂತ ನನಗೇನ್ ಗೊತ್ತಿತ್ತು? ಕಣ್ಣುಗಳು ಕೊಳಗಳಾದವು.
ವ್ಯಾಪಾರವೇ? ಏನು ವ್ಯಾಪಾರ ಅವನು ಮಾಡಬಲ್ಲ ಎಂಬ ಕಲ್ಪನೆ ಕೂಡ ಇಲ್ಲದೆ ಎಲ್ಲ ಹಣ ಅವನಿಗೆ ಕೊಟ್ಟುಬಿಟ್ಟೆ. ಅವನು ಅದನ್ನು ಪೂರಾ ಖರ್ಚು ಮಾಡಿ ಈಗ ಮನೆಯನ್ನೂ ಗುಡಿಸಿ ಗುಂಡಾಂತರ ಮಾಡಿದ್ದಾನೆ. ಈಗ ಮಗಳಿಗೆ ಮದುವೆ ಮಾಡ್ಬೇಕಂದ್ರೆ ಮನೆಯಲ್ಲಿ ಚಿನ್ನ ಬಿಡು, ಪಾತ್ರೆ ಪಗಡಗಳೂ ಇಲ್ಲ. ಅಜ್ಜಿ ಹೇಳುತ್ತಿದ್ದರೆ ಕಣ್ಣ ಕೊಳಗಳಿಂದ ಹನಿಗಳು ಉದುರಿದವು. ನಿನ್ನ ಮಗಳಿನ್ನೇನು, ಗಂಡ ಜೈಲು ಸೇರಿದ ಅವಮಾನ ಆಗ್ತದೆ ಅಂತ ಕಾಲೇಜು ಬಿಡಿಸಿ ಮನೆಯಲ್ಲಿ ಕೂರಿಸಿದೆ. ಅವಳು ಮನೆಯಲ್ಲಿ ಚೆನ್ನಾಗಿ ಕೂತು ತಿಂದು ಮಲಗಿ ದಪ್ಪಗಾದಳು. ನೀನು ಅದಕ್ಕೂ ನಾಗಮ್ಮನನ್ನೇ ಹೊಣೆ ಮಾಡ್ತೀಯಲ್ಲ, ಸರಿ ಹೋಯ್ತು. ಅಜ್ಜಿ ಹೇಳಿದಾಗ ಗಾಬರಿಯಿಂದ ಕೇಳಿದಳು ನಾಗಿ, ಇವೆಲ್ಲ ನಿನಗೆ ಹೇಗೆ ಗೊತ್ತಾಯ್ತಜ್ಜಿ? ನೀನೇ ವಾರ ವಾರ ದೀಪ ಹಚ್ಚುತ್ತಾ ಇದನ್ನೆಲ್ಲ ಹೇಳ್ಕೊಳ್ತೀಯಲ್ಲ, ಹಾಗೆ ಗೊತ್ತು ನನಗೆ. ನಿನ್ನ ಮುಂದೆ ಇದೆಲ್ಲ ಹೇಳ್ಕೊಳ್ತೇನೆಯೇ? ನಾನು ಬನದಲ್ಲಿ ಬಾಯೇ ತೆರೆಯುವುದಿಲ್ಲ, ಮನಸ್ಸಿನಲ್ಲೇ ನಾಗಮ್ಮನ ಬಳಿ ಕಷ್ಟ ಹೇಳ್ಕೊಳ್ತಾ ಇರ್ತೇನೆ. ಹೌದು, ನೀನು ನಾಗಮ್ಮನ ಮುಂದೆ ಅಂದ್ಕೊಂಡಿದ್ದು ನನಗೆ ಕೇಳಿಸಿತು. ನನಗೆ ಮನಸ್ಸನ್ನು ಓದಲು ಬರುತ್ತದೆ. ಅಜ್ಜಿ ಗಲಗಲ ನೆಗಾಡಿದರೆ ಜರಡಿ ಕಲ್ಲುಗಳನ್ನು ಕುಲುಕಿದಂತೆ ಇತ್ತು. ಹೌದಜ್ಜಿ, 2 ವರ್ಷದಿಂದ ನಿಷ್ಠೆ ಭಕ್ತಿಯಿಂದ ನಾಗಮ್ಮನಿಗೆ ಸೇವೆ ಮಾಡ್ತಾ ಇದ್ದೇನೆ. ಆದರೆ ಆ ಕಲ್ಲು ನಾಗಮ್ಮ ನನ್ನ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ. ಅವಳ ಮಾತನ್ನು ತುಂಡರಿಸಿದ ಅಜ್ಜಿ ಹೇಳಿದಳು, ನಿನ್ನ ಮನಸ್ಸಿನ ನೋವನ್ನು ಅರ್ಥ ಮಾಡಿಕೊಂಡಿದ್ದಕ್ಕೇನೆ ನಾನಿಲ್ಲಿ ಬಂದಿದ್ದೇನೆ. ನಾಗಿ ವ್ಯಂಗ್ಯವಾಗಿ ಹೇಳಿದಳು, ಹೌದೌದು, ನೀನೇ ಬರ್ಬೇಕು ನೋಡು. ನಿನ್ನ ಅವಸ್ಥೆ ನೋಡಿದೀಯಾ? ಜೀವಂತ ಶವದ ಹಾಗೆ ಇದ್ದೀಯ, ಅದು ಕೊಳತ ಹೆಣದ ತರಹ ಇದ್ದೀಯ. ಬಟ್ಟೆ ನೋಡು. ಅಜ್ಜಿ ಡಬ್ಬದಲ್ಲಿ ಕಲ್ಲು ಹಾಕಿ ಅಲ್ಲಾಡಿಸಿದಂತೆ ನೆಗಾಡಿದಳು. ಏನ್ ಮಾಡುವುದು ಮಗ, ನನ್ನ ಪ್ರಿಯ ಜನರು ನನ್ನ ಕಾಯಿಲೆ ತಗೋ, ನನ್ನ ಬಡತನ ತಗೋ, ನನ್ನ ಕಷ್ಟಗಳನ್ನು ತಗೋ ಅಂತ ಬೇಡಿಕೊಳ್ತಾರೆ. ನಾನು ತಗೊಳ್ತೇನೆ, ಅವರಿಗೆ ಸುಖ ಕೊಡ್ತೇನೆ, ಅದಕ್ಕೆ ಹೀಗಾಗಿದ್ದೇನೆ. ಮತ್ತೂ ವ್ಯಂಗ್ಯತೆಯಿಂದ ನಕ್ಕು ನಾಗಿ ಹೇಳಿದಳು, ಹೌದೌದು, ನೀನೇ ನಾಗಬನದ ನಾಗಮ್ಮ ನೋಡು, ಎಲ್ಲರಿಗೂ ಸುಖ ಕೊಟ್ಟು ಅವರ ಕಷ್ಟ ನೋವುಗಳನ್ನು ನೀನ್ ತಗೊಂಡೆ. ಕೊನೆಗೂ ನೀನು ನಂಬಿದೆಯಲ್ಲ ನಾನು ನಾಗಮ್ಮನೆಂದು, ಖುಷಿಯಾಯಿತು. ಅಜ್ಜಿ ಜೋರಾಗಿ ಉಸಿರು ಬಿಟ್ಟಾಗ ನಾಗಿ ಮೂಗು ಮುಚ್ಚಿಕೊಂಡಳು. ಆಯ್ತಜ್ಜಿ, ಸ್ವಲ್ಪ ಬಾಯಿ ಮುಚ್ಚು, ನಿನ್ನ ಉಸಿರಿನ ದುರ್ವಾಸನೆಗೆ ನನಗೆ ಮೂರ್ಛೆ ಹೋದಂತಿದೆ. ನಾಗಿ ಗದರಿದಳು. ಸ್ವಲ್ಪ ಹೊತ್ತು ಬಿಟ್ಟು ಹೇಳಿದಳು, ನೀನು ಹೇಳಿದ ಹಾಗೆ ನಾಗಮ್ಮ ಎಲ್ಲರ ಕಷ್ಟ ಪರಿಹಾರ ಮಾಡ್ತಾಳೆ ಅಂದ್ರೆ ನನ್ನ ಕಷ್ಟವೂ ಪರಿಹಾರವಾಗ್ಬೇಕಿತ್ತಲ್ಲ. ನಾನು 2.5 ವರ್ಷಗಳಿಂದ ನನ್ನ ಕಷ್ಟಗಳನ್ನು ನಿವೇದನೆ ಮಾಡ್ಕೊಳ್ತಾ ಇದ್ದೇನೆ, ಏನೂ ಉಪಯೋಗವಾಗ್ಲಿಲ್ಲ. ಅದೇ ಸಂಗೇಗೌಡನನ್ನು ನೋಡು, ಅವನಿಂದ ಎಷ್ಟು ಕುಟುಂಬಗಳು ನಾಶವಾಗಿವೆಯೋ. ಅಂಥವರಿಗೆ ಯಾವ ರೋಗವೂ ಇಲ್ಲ, ರುಜಿನವೂ ಇಲ್ಲ. ಇನ್ನೂ ಇನ್ನೂ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲುತ್ತಿದ್ದಾರೆ. ಅದೇ ನಮ್ಮಂತವರು ಯಾವ ತಪ್ಪು ಮಾಡದೇ ಇದ್ರೂ ಕಷ್ಟಗಳು ನಮಗೆ ಕಟ್ಟಿಟ್ಟ ಬುತ್ತಿ. ಅಜ್ಜಿ ಕರುಣೆಯಿಂದ ಅವಳನ್ನೇ ನೋಡುತ್ತಾ ಹೇಳಿತ್ತು, ಮಗ, ಎಲ್ಲರಲ್ಲೂ ಒಂದು ಪಾಪದ ಕೊಡ, ಒಂದು ಪುಣ್ಯದ ಕೊಡ ಇರ್ತದೆ. ಒಬ್ಬರಿಗೆ ಒಳ್ಳೆಯದಾಗಲು ಅಥವಾ ಕೆಟ್ಟದಾಗಲು ಇದೇ ಕಾರಣ ನೋಡು. ಒಂದೋ ಪಾಪದ ಕೊಡ ತುಂಬಬೇಕು ಅಥವಾ ಖಾಲಿಯಾಗಬೇಕು, ಅಥವಾ ಪುಣ್ಯದ ಕೊಡ ತುಂಬಬೇಕು ಅಥವಾ ಖಾಲಿಯಾಗಬೇಕು. ಅಂದ್ರೆ ನನ್ನ ಪುಣ್ಯದ ಕೊಡ ಖಾಲಿಯಾಗಿದೆ, ಆ ಶಾಸಕನ ಕೊಡ ತುಂಬಿದೆ ಅಂತ ಅರ್ಥನ? ಏ ಮುದುಕಿ, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತಾ ಇದ್ದೇನಲ್ಲ, ಹೋಗಾಚೆ. ಮಿತಿ ಮೀರಿದ ಕೋಪದಿಂದ ಕಿರುಚಾಡಿದಳು. ಅಯ್ಯೋ, ನಿನಗೆ ಶಾಸಕ ಸಂಗೇಗೌಡನಿಗೆ ಶಿಕ್ಷೆ ಆಗುವುದು ಬೇಕೋ ಅಥವಾ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಬೇಕೋ? ಅಜ್ಜಿ ಕೇಳಿದಾಗ ತಣ್ಣಗಾಗಿ ಮುಖ ತಿರುಗಿಸಿ ಕುಳಿತಳು ನಾಗಿ. ಇಷ್ಟೊತ್ತಿಗೆ ಇಲ್ಲೆಲ್ಲ ಕೂತ್ಕೊಳ್ಬೇಡ ತಾಯಿ, ಮನೆಗೆ ಹೋಗು. ಈ ಅರಳಿ ಮರದ ಸುತ್ತಮುತ್ತ ರಾತ್ರಿಯಾದ್ರೆ ಪ್ರೇತ ಪಿಶಾಚಿಗಳು ತಿರುಗಾಡಿಕೊಂಡಿವೆ. ಮಾತು ಕೇಳಿ ಬಂದಾಗ ನೋಡಿದರೆ ಬನದ ಅರ್ಚಕರು ಕೈಚೀಲ ಹಿಡಿದುಕೊಂಡು ಮನೆಗೆ ಹೊರಟಿದ್ದರು. ಸರಿ ಸ್ವಾಮಿ, ಈಗಲೇ ಹೊರಟೆ ಎಂದು ಅಜ್ಜಿಯ ಕಡೆ ನೋಡಿದರೆ ಅಜ್ಜಿ ಮಾಯ. ಅವಳ ಹೃದಯದ ಲಯ ತಪ್ಪಿತು. ಇಷ್ಟು ಹೊತ್ತು ಇಲ್ಲಿದ್ದದ್ದು ಯಾರು? ನಡುಗುವ ಕಾಲುಗಳನ್ನು ಊರಿ ಎದ್ದಳು ನಾಗಿ. ಎಲ್ಲಿಂದಲೋ ಘಮ್ ಎಂದು ಮಲ್ಲಿಗೆಯ ಸುವಾಸನೆ. ಸುತ್ತ ನೋಡಿದರೆ ಕೈಗೆಟುಕುವ ದೂರದಲ್ಲಿ ಸುರಸುಂದರಿಯೊಬ್ಬಳು ನಿಂತಿದ್ದಳು. ಅವಳ ಸೌಂದರ್ಯವನ್ನು ನಾಗಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡಿದಳು. ತೆಳುವು ಕಾಯದ ಸುಂದರಿ, ಮುಖದ ತುಂಬಾ ನಗು, ನಕ್ಷತ್ರದಂತಹ ಕಣ್ಣುಗಳು. ಬಹುಶಃ ದೇವತೆ ಇರಬೇಕು, ಏಕೆಂದರೆ ಮನುಷ್ಯರಲ್ಲಿ ಇಂತಹ ಸೌಂದರ್ಯ ಅಸಾಧ್ಯ. ಆ ಸುಂದರಿ ತನ್ನ ಗುಲಾಬಿ ಎಸಳುಗಳಂತ ತುಟಿಗಳನ್ನು ತೆರೆದು ಮಾತನಾಡಿದಳು. ನಿನಗೆ ಜೀವನದಲ್ಲಿ ತುಂಬಾ ಕಷ್ಟಗಳು ಅಲ್ವೇ ಪಾಪ? ಅವಳ ಧ್ವನಿ ಗೆಜ್ಜೆಗಳ ಮೆಲ್ಲುಲಿಯಂತಿತ್ತು. ಯಾಕೋ ನಾಗಿಯ ಸೈರಣೆಯ ಕಟ್ಟೆ ಒಡೆಯಿತು. ಗೋಳೋ ಎಂದು ಅಳಬೇಕೆನಿಸಿತು. ಇಷ್ಟು ಹೊತ್ತು ಆ ಮುದುಕಿ ನನ್ನ ಜೀವ ತಿಂದಳು, ಈಗ ಈ ಹೆಣ್ಣು, ಥೂ, ತನ್ನ ಜನ್ಮವೇ. ಅವಳ ಮೌನವನ್ನು ಅರ್ಥ ಮಾಡಿಕೊಂಡವಳಂತೆ ಸುಂದರಿ ಮತ್ತೆ ಮೆಲ್ಲುಲಿದಳು. ನೀನು ಮನಸ್ಸು ಮಾಡಿದ್ರೆ ನಾನು ನಿನ್ನ ಎಲ್ಲಾ ಕಷ್ಟಗಳನ್ನು ಪರಿಹರಿಸಬಲ್ಲೆ. ಯಾರು ನೀನು? ಅಜ್ಜಿ ನೋಡಿದರೆ ಪಾಪದ ಕೊಡ ಪುಣ್ಯದ ಕೊಡ ಅಂತ ನನ್ನನ್ನು ಸಂದೇಹದ ಸುಳಿಯಲ್ಲಿ ಸಿಲುಕಿಸಿದಳು. ಈಗ ನೀನು ಹೇಳು, ನಿನಗೂ ನನ್ನ ಜೀವನದ ಕತೆ ಗೊತ್ತೇ? ಕೇಳಿದಳು ನಾಗಿ. ನೂರಾರು ಬೆಳ್ಳಿಯ ಗೆಜ್ಜೆಗಳು ಗಲಗಲನೆ ಸದ್ದು ಮಾಡಿದಂತೆ ಆ ಸುಂದರಿ ನೆಗಾಡಿದಳು. ನನಗೆ ಎಲ್ಲ ಗೊತ್ತು, ನೀನು ನಾಗಮ್ಮನ ಹತ್ರ ಮಾತನಾಡ್ತಾ ಇದ್ದಾಗ ಕೇಳಿಸಿಕೊಂಡೆ. ನಾಗಮ್ಮನೇ? ಯಾವ ನಾಗಮ್ಮ? ನಾನು ಒಬ್ಬ ಅಜ್ಜಿಯ ಜೊತೆ ಮಾತನಾಡ್ತಾ ಇದ್ದೆ. ಇರು ಇರು, ಅಜ್ಜಿಯ ಹೆಸರು ನಾಗಮ್ಮನೇ? ಅಯೋಮಯದಿಂದ ಕೇಳಿದಾಗ ಸುಂದರಿ ಜುಳುಜುಳು ಹರಿಯುವ ತೊರೆಯ ನೀರಿನಂತೆ ನಕ್ಕಳು. ನಿಜ, ನಿನಗೆ ನಂಬಿಕೆ ಇರ್ಲಿಲ್ಲ ನಾಗಮ್ಮನ ಮೇಲೆ, ಗೊತ್ತಾಯ್ತು. ಕೊನೆ ಪಕ್ಷ ನನ್ನನ್ನಾದ್ರೂ ನಂಬು, ಗೋಗರೆದಳು ಸುಂದರಿ. ನಾಗಮ್ಮನ ಮೇಲೆ ನನಗೆ ಅಪಾರ ನಂಬಿಕೆ ಇದೆ. ಆ ಕೊಳಕು ಹೊಲಸು ನಾರುವ ಮುದುಕಿಯ ಮೇಲಲ್ಲ. ನಿನ್ನಂತಹ ವ್ಯಕ್ತಿತ್ವವನ್ನು ಎಷ್ಟರ ಮಟ್ಟಿಗಾದ್ರೂ ನಂಬಬಹುದು. ಅದಿರ್ಲಿ, ನಿನ್ನ ಹೆಸರು ಹೇಳು, ನಂಬುತ್ತೇನೆ.
ಹೆಸರು ಹೇಳಿದ್ರೆ ಹೆದರಬಾರ್ದು, ಓಡಿ ಹೋಗ್ಬಾರ್ದು. ಸುಂದರಿ ವಾರೆಗಣ್ಣಿನಿಂದ ನೋಡಿದಳು. ಅವಳ ಕಣ್ಣೋಟಕ್ಕೆ ಮರುಳಾದ ನಾಗಿ ಇಲ್ಲವೆನ್ನುವಂತೆ ತಲೆಯಾಡಿಸಿದಳು. ಅರ್ಚಕರು ಹೇಳಲಿಲ್ಲವೇ ಈ ಮರದಲ್ಲಿ ಪ್ರೇತ ಪಿಶಾಚಿಗಳಿವೆ ಅಂತ? ನಾನು ಒಬ್ಬ ಪಿಶಾಚಿನಿ, ಅವಳು ಗಂಭೀರವಾಗಿ ಹೇಳಿದಾಗ ನಾಗಿ, ಹೌದಾ, ದೇವತೆಯಂತೆ ಇದ್ದೀಯಾ, ನೀನು ಪಿಶಾಚಿನಿಯೇ ಎಂದು ಕೇಳಿದಳು. ಹೌದು, ನನ್ನ ನಿಜ ರೂಪ ಕಂಡ್ರೆ ತಡ್ಕೊಳ್ಳುವ ಶಕ್ತಿ ನಿನಗಿಲ್ಲ. ನಾಗಮ್ಮನನ್ನೇ ತಡ್ಕೊಳ್ಳಿಲ್ಲ ನೀನು. ಹೋಗ್ಲಿ, ನಿನಗೆ ನಾನು ಸಹಾಯ ಮಾಡೋಣ ಅಂತ ಇದ್ದೇನೆ. ನನ್ನ ಸಹಾಯ ಸ್ವೀಕರಿಸುವೆಯ ನಾಗಿ? ತನ್ನ ಗುಲಾಬಿ ಬಣ್ಣದ ನಳಿ ಬೆರಳುಗಳನ್ನು ನಾಗಿಯ ಮುಂದೆ ಚಾಚಿದಳು ಪಿಶಾಚಿನಿ. ನೀನ್ ಹೇಗೆ ಸಹಾಯ ಮಾಡಬಲ್ಲೆ ನನಗೆ? ಪಿಶಾಚಿನಿಯ ನಳಿ ಬೆರಳುಗಳನ್ನೇ ನೋಡುತ್ತಾ ಕೇಳಿದಳು ನಾಗಿ. ನಾನು ನಿನಗೆ 3 ವರಗಳನ್ನು ಕೊಡುತ್ತೇನೆ, ಬೇಗ ಕೇಳು. ನಾಗಮ್ಮ ಹೇಳಿದ ಹಾಗೆ ನಿನ್ನ ಪಾಪದ ಕೊಡ ಖಾಲಿಯಾಗುವ ತನಕ, ಪುಣ್ಯದ ಕೊಡ ತುಂಬುವ ತನಕ ಕಾಯಬೇಕಾಗಿಲ್ಲ. ತಕ್ಷಣ ವರ ಕೊಡುತ್ತೇನೆ, ಯೋಚನೆ ಮಾಡು. ಕತ್ತಲು ಹೆಚ್ಚಾದ್ರೆ ನಿನಗೇ ಕಷ್ಟ, ಪಿಶಾಚಿನಿ ಆತರಪಡಿಸಿದಳು. ಯಾರು ದೇವತೆ ಯಾರು ದೆವ್ವ ಎಂಬ ಜಿಜ್ಞಾಸೆಯಲ್ಲಿ ಬಿದ್ದಳು ನಾಗಿ. ಪಿಶಾಚಿನಿ ಹೇಳುವ ಹಾಗೆ ತನ್ನ ಪುಣ್ಯದ ಕೊಡ ಯಾವಾಗ ತುಂಬುವುದು, ಪಾಪದ ಕೊಡ ಯಾವಾಗ ಖಾಲಿಯಾಗುವುದು, ಯಾವಾಗ ನನ್ನ ಕಷ್ಟ ತೀರುವುದು? ಒಂದು ಸಲ ಈ ಪಿಶಾಚಿನಿಯ ಮಾತು ಕೇಳಿ ನೋಡಿದ್ರೆ ಏನ್ ತಪ್ಪು? ಅವಳ ಮನಸ್ಸನ್ನು ಓದಿದವಳಂತೆ ಪಿಶಾಚಿನಿ ಹೇಳಿದಳು, ಹೌದೌದು, ಒಂದು ಸಲ ಪ್ರಯತ್ನಿಸಿ ನೋಡಿದರೆ ಏನೂ ತಪ್ಪಿಲ್ಲ ಎಂದು ಎರಡೂ ಕೈಗಳನ್ನೆತ್ತಿ ನಾಗಿಯನ್ನು ಆಶೀರ್ವದಿಸುವಂತೆ ನಿಂತಳು. ಹಾ, ಮೊದಲನೆಯ ವರ ಕೇಳು, ಕೇಳು ಕೇಳು ಬೇಗ. ಮೊದಲನೆಯದಾಗಿ ನನ್ನ ಮಗನ ಸಮಸ್ಯೆ ತೀರಬೇಕು, ಅವನು ಕುಡಿಯುವುದನ್ನು ನಿಲ್ಲಿಸಬೇಕು. ಎರಡನೆಯದಾಗಿ ನನ್ನ ಮಗಳ ಸಮಸ್ಯೆ ತೀರಬೇಕು, ಅವಳು ಸಪೂರ ಬಳುಕುವ ಬಳ್ಳಿಯಂತೆ ಆಗಬೇಕು. ಮೂರನೆಯದಾಗಿ ನನಗೆ ದೊಡ್ಡ ಮೊತ್ತದ ಹಣ ಬೇಕು. ಪಿಶಾಚಿನಿ ಹೇಳಿದಳು, ಆಯ್ತು, ನಿನಗೆ ಮೂರೂ ವರಗಳು ಸಿಕ್ಕವು. ಈಗ ನೀನು ಹೋಗು, ನಾನೂ ಹೋಗುತ್ತೇನೆ. ನೀನು ನಾಳೆ ಇದೇ ಸಮಯಕ್ಕೆ ಇಲ್ಲಿ ಬಾ, ಮಾತಾಡೋಣ ಎಂದ ಪಿಶಾಚಿನಿ ಗಾಳಿಯಲ್ಲಿ ಕರಗಿ ಹೋದಳು. ಮನೆಗೆ ಹೋದ ನಾಗಿಗೆ ಅಚ್ಚರಿ ಕಾದಿತ್ತು. ಮಗ ಆಗಲೇ ಮನೆಗೆ ಬಂದು ಊಟ ಮಾಡುತ್ತಿದ್ದ, ಕುಡಿದಿರ್ಲಿಲ್ಲ. ಮಗಳು ಯೋಗ ಧ್ಯಾನ ಮಾಡುತ್ತಾ ಕುಳಿತಿದ್ದಳು. ಅರೆ, ಇದು ನಾಗಮ್ಮನ ದಯೆಯೋ ಅಥವಾ ಪಿಶಾಚಿನಿಯ ವರವೋ ನೋಡೋಣ ಎಂದುಕೊಂಡು ನಾಗಿ ನೆಮ್ಮದಿಯಿಂದ ಮಲಗಿದಳು. ಮರುದಿನ ಮಗ ಎದ್ದವನೇ ಎಲ್ಲೋ ಕೆಲಸ ಖಾಲಿ ಇದೆ, ನೋಡ್ಕೊಂಡ್ ಬರ್ತೇನಮ್ಮ ಎಂದು ಹೊರಟ. ಮಧ್ಯಾಹ್ನ 12 ಗಂಟೆಗೆ ಬಾಗಿಲು ತಟ್ಟಿದ ಧ್ವನಿ ಕೇಳಿ ನಾಗಿ ಬಾಗಿಲು ತೆರೆದರೆ ಎದುರಿನಲ್ಲಿ ಸಂಗೇಗೌಡ ಮತ್ತವನ ಚೇಲಾಗಳು ನಿಂತಿದ್ದರು. ನಮಸ್ಕಾರ ನಾಗಮ್ಮ, ತಗೋ ಈ ಹಣ ಸರಿಯಾಗಿ 1 ಕೋಟಿ ಇದೆ ಎಂದು ಸಂಗೇಗೌಡ ಕೈ ಮುಗಿದಾಗ ನಾಗಿ 1 ಕೋಟಿಯೇ ಎಂದು ತೊದಲಿದಳು. ಇವತ್ತು ನಿನ್ನ ಕುಡುಕ ಮಗ ಹಠಾತ್ತನೆ ನನ್ನ ಕಾರಿಗೆ ಅಡ್ಡ ಬಂದ, ಸ್ಥಳದಲ್ಲಿಯೇ ಮೃತಪಟ್ಟ. ನಾನು ಮನಸ್ಸು ಮಾಡಿದ್ರೆ ಇದರಿಂದ ಹೊರಬರಲು ಎಷ್ಟೊತ್ತು? ಆದ್ರೆ ನನಗೆ ಹಾಗೆ ಮಾಡ್ಲು ಮನ್ಸಾಗ್ಲಿಲ್ಲ. ಪಾಪ, ಗಂಡನಿಲ್ಲದೆ ಈಗಾಗ್ಲೇ ತುಂಬಾ ನೊಂದಿದೀಯ, ಈಗ ಮಗನೂ ಹೀಗಾದ್ರೆ? ಒಂದು ತಿಳ್ಕೊ ನಾಗಮ್ಮ, ನಿನ್ನ ಮಗ ಬದುಕಿದ್ದರೆ ಕುಡಿದು ಕುಡಿದು ಸಾಯುತ್ತಿದ್ದನೇ ವಿನಃ ನಿನಗೆ ಒಂದು ಕಾಸಿನ ಪ್ರಯೋಜನವಿರಲಿಲ್ಲ. ಆದ್ರೆ ಈಗ ಸತ್ತು ನಿನಗೆ ಕೋಟಿ ಸಂಪಾದಿಸಿಕೊಟ್ಟಿದ್ದಾನೆ. ಹೋಗು ನಾಗಮ್ಮ, ನಿನ್ನ ಮಗನ ದೇಹವನ್ನು ಶವಾಗಾರದಲ್ಲಿ ಇಟ್ಟಿದ್ದಾರೆ. ಅವನ ಮಣ್ಣಿನ ವ್ಯವಸ್ಥೆಯನ್ನು ನಮ್ಮುಡುಗರು ನೋಡಿಕೊಳ್ತಾರೆ. ಪೂರ್ತಿ ಮಾತು ಕೇಳಿಸಿಕೊಳ್ಳಲು ನಾಗಿಗೆ ಪ್ರಜ್ಞೆಯೇ ಇರಲಿಲ್ಲ ಪಾಪ. ನಾಗಿ ನಾಗಿ ಎಂದು ಪಕ್ಕದ ಮನೆಯ ವೆಂಕಮ್ಮ ಅಲುಗಾಡಿಸಿ ನೀರು ತಟ್ಟಿ ಎಬ್ಬಿಸಿದಳು. ನಾಗಿ ಸುತ್ತ ನೋಡಿದರೆ ಸಂಗೇಗೌಡ ಮತ್ತವನ ಚೇಲಾಗಳಿರ್ಲಿಲ್ಲ. ಸಾವಾರಿಸಿಕೊಂಡು ನೋಡಿದರೆ ಗೌಡ ಕೊಟ್ಟ ಸೂಟ್ ಕೇಸ್ ಪಕ್ಕದಲ್ಲೇ ಇತ್ತು. ಅಂದ್ರೆ ಇದೆಲ್ಲ ನಿಜ, ತನ್ನ ಮಗ ಇನ್ನಿಲ್ಲ, ಅಯ್ಯೋ ಮಗನೇ ಎಂದು ಕಿರಿಚಿದವಳನ್ನು ವೆಂಕಮ್ಮ ಗಟ್ಟಿಯಾಗಿ ಹಿಡಿದುಕೊಂಡಳು. ನಾಗಿ, ಸತ್ತ ಮಗ ಸತ್ತ, ಅವನ ಯೋಚನೆ ಬಿಡು, ನಿನ್ನ ಮಗಳನ್ನು ಕಾಪಾಡುವ ದಾರಿ ನೋಡು. ವೆಂಕಮ್ಮನ ಮಾತಿಗೆ ಹೌಹಾರಿದಳು ನಾಗಿ. ನನ್ನ ಮಗಳಿಗೇನಾಯಿತು ಎಂದು ಕೂಗಿದ ನಾಗಿಯನ್ನು ದರದರನೆ ಬಚ್ಚಲು ಮನೆಗೆ ಎಳೆದುಕೊಂಡು ಹೋದಳು ವೆಂಕಮ್ಮ. ಮಗಳು ಒಂದೇ ಸಮನೆ ವಾಂತಿ ಮಾಡಿಕೊಳ್ಳುತ್ತಿದ್ದಳು. ನಾಗಿ ನೋಡಿದಳು. ವಾಂತಿಯಲ್ಲಿ ರಕ್ತ, ಸಣ್ಣ ಸಣ್ಣ ಮಾಂಸದ ಚೂರುಗಳು, ಎಲುಬಿನ ಚೂರುಗಳು ಬಿದ್ದಿದ್ದವು. ಇದೆಂತಹ ವಾಂತಿ! ತಾಯಿಯನ್ನು ನೋಡುತ್ತಲೇ ಮಗಳಿಗೆ ಪ್ರಜ್ಞೆ ತಪ್ಪಿತು. ವೆಂಕಮ್ಮನ ಮಗ ಕರೆತಂದ ಆಟೋದಲ್ಲಿ ಡುಮ್ಮಿ ಮಗಳನ್ನು ಕಷ್ಟಪಟ್ಟು ಹತ್ತಿಸಿದರು. ಆಸ್ಪತ್ರೆಗೆ ಕರೆತಂದರು. ಅವಳನ್ನು ಐಸಿಯುನಲ್ಲಿ ಅಬ್ಸರ್ವೇಷನ್ಗೆಂದು ಇಡಲಾಯಿತು. ಇಷ್ಟೆಲ್ಲ ಆಗುವಾಗ ಸಾಯಂಕಾಲವಾಗುತ್ತಿತ್ತು. ನಾಗಿಗೆ ಪಿಶಾಚಿನಿಯ ನೆನಪು ಬಂದು ಬನದ ಕಡೆ ವೇಗವಾಗಿ ಬಂದಳು. ಅರಳಿ ಮರದ ಕೆಳಗೆ ಬಿರಿದ ಕಮಲದಂತೆ ಪಿಶಾಚಿನಿ ಕುಳಿತಿದ್ದಳು. ಮುಗುಳ್ನಗೆ ಅಚ್ಚೊತ್ತಿತ್ತು ಮುಖದಲ್ಲಿ. ಏ ಪಿಶಾಚಿನಿ, ರಾಕ್ಷಸಿ, ಏನು ಮಾಡಿಬಿಟ್ಟೆ ನನ್ನ ಮಕ್ಕಳಿಗೆ ನೀನು? ಕೆಟ್ಟ ಕೆಟ್ಟ ಮಾತುಗಳಿಂದ ಬೈದಳು. ಪಿಶಾಚಿನಿಯ ಮುಗುಳ್ನಗು ನಗೆಯಾಗಿ ಅರಳಿತು. ಈಗ ನೀನು ನನ್ನ ಗುಣಗಾನವನ್ನು ಸರಿಯಾಗಿ ಮಾಡುತ್ತಿರುವೆ. ನಿನ್ನೆಯಿಂದ ಮೃದು ಶಿಷ್ಟಾಚಾರದ ಮಾತುಗಳನ್ನಾಡಿ ಆಡಿ ಸಾಕಾಯ್ತು ನನಗೆ. ಈಗ ಕರೆದೆ ನೋಡು, ಡ್ಯಾಶ್ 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 ಅಂತ ನನ್ನ ಕಿವಿಗಳಿಗೆ ಇಂಪಾಗಿದ್ದುವು. ನಾಗಿ ಅವಳ ಕಪಾಳಕ್ಕೆ ಒಂದು ಬಾರಿಸಿದರೆ ಅದು ಗಾಳಿಯನ್ನು ಸವರಿದಂತೆ ಹಾದು ಹೋಗಿ ನಾಗಿಯೇ ಬೀಳುವಂತಾದಳು. ಸಾವಾರಿಸಿಕೊಂಡು ನಿಂತು ಹೇಳಿದಳು, ನಿನ್ನೆ ನಾನು ಭೇಟಿಯಾದದ್ದು ಅಮ್ಮ ನಾಗಮ್ಮನನ್ನೇ. ನಾನು ಅವಳ ಬಾಹ್ಯ ರೂಪ ನೋಡಿ ಅಪನಂಬಿಕೆ ತೋರಿಸಿದೆ. ಅಮ್ಮ ನನ್ನ ಮಕ್ಕಳ ಕಲ್ಯಾಣಕ್ಕೋಸ್ಕರ ಅವರ ಮನಸ್ಸನ್ನು ಬದಲಾಯಿಸಿದ್ದಳು. ಆದ್ರೆ ನೀನು ಥೂ, ತುಚ್ಛಳು ನೀನು. ಏನು ಮಾಡಿದೆ ನನ್ನ ಮಕ್ಕಳಿಗೆ? ಕಿಲಕಿಲ ನಗುವಿನ ಮಧ್ಯೆ ಹೇಳಿದಳು ಪಿಶಾಚಿನಿ. ಏನು ಮಾಡಿದೆ? ಮಾಡಬೇಕಾದ್ದನ್ನೇ ಮಾಡಿದೆ. ಅವನು ಬದುಕಿದ್ರೆ ತಾನೇ ನಿನಗೆ ಕುಡಿದು ಕಾಟ ಕೊಡುತ್ತಿದ್ದ. ಈಗ ಏನಿಲ್ಲ, ನೀನೀಗ ಸುಖಿ ಅಲ್ಲವೇ? ಕಾಟವೇ ಇಲ್ಲ. ಸಾಯುವಾಗ ನಿನಗೆ ಕೋಟಿ ಹಣ ಬೇರೆ ಕೊಡಿಸಿದ್ದಾನೆ. ಹಾ, ನಿನಗೆ ಹೇಳಲೇಬೇಕು ಇದನ್ನು. ಆ ಸಂಗೇಗೌಡನ ತಲೆಯಲ್ಲಿ ನಿನಗೆ ಸಹಾಯ ಮಾಡುವಂತೆ ಆಲೋಚನೆಯನ್ನು ಬರೆದವಳೇ ನಾನು. ಇನ್ನು ನಿನ್ನ ಮಗಳು, ಆ ದಡೂತಿ ಮೈಯಲ್ಲಿ ಹೆಚ್ಚಾಗಿರುವ ರಕ್ತ, ಮೂಳೆ, ಮಾಂಸಗಳನ್ನೆಲ್ಲ ಈಚೆ ಬರುವ ಹಾಗೆ ಮಾಡಿದ್ದೇನೆ ನಾನು. ಎಲ್ಲ ಹೆಚ್ಚಿನ ಅಂಶ ಹೊರಗೆ ಬಂದ್ಮೇಲೆ ನಿನ್ನ ಮಗಳು ಬಯಸಿದಂತೆ ಬಳುಕುವ ಬಳ್ಳಿಯಾಗುತ್ತಾಳೆ, ಇಲ್ಲ ಶವವಾಗುತ್ತಾಳೆ. ನೀನು ಬರೀ ಪಿಶಾಚಿನಿಯಲ್ಲ, ಹುಚ್ಚಿ ಪಿಶಾಚಿ. ಈಗ ನಾನು ಹೇಳ್ತೇನೆ ಕೇಳು. ನನಗೆ ನಿನ್ನ 3 ವರಗಳೂ ಬೇಡ, ಹಿಂದೆ ತೆಗೆದುಕೋ. ನನ್ನ ಮಕ್ಕಳನ್ನು ಮುಂಚಿನಂತೆ ಮಾಡು. ನಿನ್ನ ಹಣವೂ ಬೇಡ ನನಗೆ. ನೆಲದ ಮೇಲೆ ಕುಸಿದಳು ನಾಗಿ. ಪಿಶಾಚಿನಿಯ ಮುಖಚಹರೆ ಬದಲಾಯಿತು. ಬೇಡವಾ? ಅದು ಹೇಗೆ? ನೀನು ಹೇಳಿದಂತೆ ನಾನು ನಿನಗೆ 3 ವರ ಕೊಟ್ಟೆ, ನೀನು ಒಪ್ಪಿಕೊಂಡೆ. ಈಗ ಬೇಡ ಅಂದ್ರೆ? ಹಾಗೆಲ್ಲ ಕೊಟ್ಟ ವರವನ್ನು ಹಿಂಪಡೆಯಲಾಗದು. ಬನದಮ್ಮನಂತೆ ಕೊಡಗಳು ತುಂಬುವವರೆಗೆ ಕಾದ್ನ ನಾನು. ಚಿಟಿಕೆ ಹೊಡೆಯುವಷ್ಟರಲ್ಲಿ ನಿನ್ನ ಸಮಸ್ಯೆಯನ್ನು ಪರಿಹರಿಸಿದೆ. ಹೋಗೋಗು, ನಿನ್ನ ಕೋರಿಕೆಗಳನ್ನು ತೀರಿಸಿದ ನನ್ನನ್ನು ನಿನ್ನ ಮನೆ ದೇವರು ಮಾಡಿಕೊ ಎನ್ನುತ್ತ ಪಿಶಾಚಿನಿ ಗಹಗಹಿಸಿ ನಗುತ್ತಾ ಹಕ್ಕಿಯಂತೆ ಹಾರಿ ಹೋದಳು. ಚಂದದ ಕತೆ ಕೇಳಿದ ನಿಮಗೆಲ್ಲ ಧನ್ಯವಾದಗಳು.